ಇಲ್ಲಿ ಇಷ್ಟೊಂದು ತಾಮ್ರದ ಇದು ಇದೆ.
ನಮಗೆ ಬೇಕು ಅಂತ ಕೇಳಿ ಬರೆದು ಹೋಗಿರೋರಿಗೆ ಅವ್ರಿಗೆ ಖಂಡಿತವಾಗೂ ಕೆಲಸ ಸಿಕ್ಕಿದೆ.
ಇದು
ಮನೆ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ ಇರ್ತಾರೆ ಅವರು ಸಹ ಮನೆಯಲ್ಲಿಟ್ಟು ಇಟ್ಟಿಗೆ ಖಂಡಿತವಾಗೂ ಅವ್ರಿಗೆ ಒಂದು ವರ್ಷದೊಳಗೆ ಮನೆ ಕಟ್ಟೋ ಯೋಗ ಸಿಗುತ್ತೆ.
ಅಂದ್ರೆ ಇಲ್ಲಿ ಇಷ್ಟು ವಾರ ಅಂತ ಕಟ್ಟಬೇಕು ಅಂತ ಏನಾದ್ರು ಪದ್ಧತಿ?
ಹೌದು, ಖಂಡಿತವಾಗಿ 9 ಕಾಯಿ 9 ವಾರ ಕಟ್ಟಬೇಕು. ಅದರಲ್ಲೂ
1 ಮಂತಿಂದ ಫುಲ್ ಪೀಸ್ಫುಲ್ ಆಗಿದ್ದೀನಿ, ನನಗೀಗ ಹ್ಯಾಪಿ ಲೈಫ್ ಆಗಿದ್ದೀನಿ.
ಸ್ವಾಮಿ ಎಲ್ಲಿ ನೆಲೆಸಿರ್ತಾರೋ ಅಲ್ಲಿ ಬನ್ನಿ ಮರ ಪ್ರತಿ ದೇವಸ್ಥಾನದ ಹತ್ರ ಇರುತ್ತೆ. ಶನೇಶ್ವರ ಸ್ವಾಮಿಗೆ ಅಂದರೆ ಶನಿವಾರ ವಿಶೇಷವಾಗಿರುತ್ತೆ. ಹಾಗೂ
ಕೆಲಸ ಪರವಾಗಿಲ್ಲ, ಸ್ವಾಮಿ ನಂಬ್ಕೊಂಡ್ ಬಂದಿದ್ದೀವಿ. ನಂಬ್ಕೊಂಡು ಬಂದಮೇಲೆ ಪರವಾಗಿಲ್ಲ.
ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ. ಗುರುಗಳೇ, ಇಲ್ಲಿ ಸಾಕಷ್ಟು ಪವಾಡಗಳು ನಡೀತಿದೆ, ಎಲ್ಲ ಭಕ್ತರ ಬಾಯಲ್ಲೂ ಬರ್ತಾ ಇದೆ.
ಖಂಡಿತವಾಗಿ
ಇಲ್ಲಿ ಬಂದ್ಮೇಲೆ ಒಳ್ಳೇದಾಗಿದೆ, ಕಾಯಿ ಸಂಕಲ್ಪ ಮಾಡಿದ್ಮೇಲೆ ನಮ್ಗೆ ಒಳ್ಳೇದಾಗಿದೆ ಅಂತ. ಈ ಕಾಯಿ ಸಂಕಲ್ಪ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ತಿಳಿಸಿ.
ಇದು ವಿಶೇಷವಾಗಿ ಅಷ್ಟ ಶನೇಶ್ವರ ಸ್ವಾಮಿ. ಇದು ಕಪ್ಪು ಕಾಯಿ ಬಂದು ಶನೇಶ್ವರನಿಗೆ ತುಂಬ ಪ್ರಿಯವಾದದ್ದು. ನೀವು ಈ ಕಾಯಿ ಕಟ್ಟುವ ಉದ್ದೇಶ ಮತ್ತು ಅದರ ಸಂಕಲ್ಪ ಏನಿದೆ ಅಂದರೆ, ವಿಶೇಷವಾಗಿ ಜಾತಕದಲ್ಲಿ ಪ್ರತಿಯೊಬ್ಬರಿಗೂ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ ಇರುವಾಗ ಅಂತಹ ವ್ಯಕ್ತಿಗಳು ಈ ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ಆ ಒಂದು ಕಾಯಿಯನ್ನು ತಗೊಂಡು ಅವರ ಮನಸ್ಸಲ್ಲಿ ಸಂಕಲ್ಪ 11 ಪ್ರದಕ್ಷಿಣೆ ಮಾಡಬೇಕಾಗತ್ತೆ. ವಿಶೇಷವಾಗಿ ಅದು ಮಾಡಿರೋದ್ರಿಂದ ರಿಸಲ್ಟ್ ಬರ್ತಾ ಇದೆ. ನಮಗೂ ಸಹ ಕೆಲವರೆಲ್ಲ ಬಂದು ನಮಗೆ ಆಗಿರೋ ಕೆಲಸದ ಬಗ್ಗೆ ವಿಶೇಷವಾಗಿ ಸೂಚನೆ ಕೊಡ್ತಾ ಇದ್ದಾರೆ. ಅದರಲ್ಲೂ ಇದು ನಮಗೆ ತಮಿಳ್ನಾಡಲ್ಲಿರೋದ್ರಿಂದ ತಮಿಳಿಗರು ಸಹ ಬರ್ತಾರೆ, ನೀವು ನೋಡಬಹುದು. ಅಂತಹ ವ್ಯಕ್ತಿಗಳು ಸಹ ನಿಮಗೆ ದೊರಕ್ತಾ ಇದ್ದಾರೆ.
ಅಂದ್ರೆ ಇಲ್ಲಿ ಇಷ್ಟು ವಾರ ಅಂತ ಕಟ್ಟಬೇಕು ಅಂತ ಏನಾದ್ರು ಪದ್ಧತಿ?
ಹೌದು, ಖಂಡಿತವಾಗಿ ಇದು ಬಂದು 9 ಕಾಯಿ 9 ವಾರ ಕಟ್ಟಬೇಕು. ಅದರಲ್ಲೂ ಪ್ರತಿದಿನವೂ ನಮ್ಮ ದೇವಸ್ಥಾನ ಓಪನ್ನಲ್ಲಿರುತ್ತೆ. ವಿಶೇಷವಾಗಿ ಶನಿವಾರ ಶನಿ ದೋಷ ಇರುವಂಥವರು ಕಟ್ಬೋದು. ಬೇರೆ ಯಾವುದೇ ದೋಷ ಇದ್ರೂ ಸಹ ಪ್ರತಿದಿನದಲ್ಲೂ ಕಟ್ಬೋದು.
ಅಂದ್ರೆ ಇದಕ್ಕೆ ಇವಾಗ ಕಾಯಿ ಕಟ್ಟೋರ್ಗೆ ಶನಿ ದೋಷ ಹೋಗ್ಬಿಡುತ್ತೆ ಅನ್ನೋದೊಂದು ಅವ್ರ ಮೈಂಡಲ್ಲಿ ಬರುತ್ತೆ.
ಹೌದು, ಅಂಥವರು ಖಂಡಿತವಾಗೂ ಹೋಮ ಮತ್ತು ವಿಶೇಷವಾಗಿ ಅವ್ರ ಜಾತಕದಲ್ಲಿ ಪರಿಹಾರದ್ದೇನಾದರೂ ಜಾತಕ ದೋಷದಲ್ಲಿ ಶನಿ ದೋಷ ಇದ್ದರೆ ಅದು ಖಂಡಿತವಾಗಿ ಹೋಮ ಮಾಡಿ ನಾವು ಪೂರ್ಣಗೊಳಿಸ್ಕೊಡ್ತೇವೆ.
ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಹೋಮ ಏನಾದ್ರು ಮಾಡಿಸ್ಬೇಕಾ?
ಅಂಥ ಭಕ್ತರು ಬರಬೇಕು. ಅವ್ರ ಕಷ್ಟಗಳು ಏನಿದೆ ಅದನ್ನು ಬಂದು ನಮ್ಮ ದೇವಸ್ಥಾನದಲ್ಲಿ ನಮ್ಮ ಪೂಜಾರಿಗಳು ಇರ್ತಾರೆ, ಅವ್ರ ಹತ್ರ ವಿಚಾರಿಸಿದ್ರೆ ಅವ್ರ ಮಾಹಿತಿಯನ್ನು ಕೊಡ್ತಾರೆ. ಖಂಡಿತವಾಗೂ ಅದ್ರಾಗೆ ನಾವು ಪರಿಹಾರವನ್ನು ಮಾಡಿಕೊಡ್ತೇವೆ. ಅಂಥ ಭಕ್ತರು ಬಂದಿದ್ದಾರೆ, ಅವರು ಸಹ ನೀವೆಲ್ಲ ನೋಡಿರಬಹುದು. ಅಂಥ ವ್ಯಕ್ತಿಗಳು ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ಮತ್ತೆ ಇಲ್ಲಿ ದೃಷ್ಟಿ ತಡೆ ಕಟ್ಟು ಅಂತ ಹೊಡಿತೀರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು, ಇದು ಬಂದು ನಿಂಬೆಹಣ್ಣು, ಈ ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆದಾಗ ಏನಾಗುತ್ತೆ, ಕೆಲವು ವ್ಯಕ್ತಿಗಳು ಅದು ನಿಂಬೆಹಣ್ಣಿನ ಮುಖಾಂತರ ಒಂದು ದೃಷ್ಟಿ ಆಗಿರುತ್ತೆ ಬೇರೆ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ. ಅಂತಹ ವ್ಯಕ್ತಿಗಳಿಗೆ ನಾವು ಇಲ್ಲಿ ತಡೆ ಹೊಡೆಯೋದು ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ತಡೆ ಹೊಡೆಯೋದು.
ತಡೆ
ಆ ನಿಂಬೆಹಣ್ಣಿನಿಂದ ಹೊಡೆದಾಗ ಅವರಿಗೆ ಒಂದು ಪಾಸಿಟಿವ್ ಅನ್ನೋದು ಬರುತ್ತೆ. ವಿಶೇಷವಾಗಿ ಅಂಥ ವ್ಯಕ್ತಿಗಳನ್ನು ನೋಡಿದ್ದೀರಾ ನೀವು, ಇಲ್ಲಿ ಮಾತಾಡಿಸಿದ್ದೀರಾ, ಅದಕ್ಕೆ ನಮಗೆ ಸಂತೋಷ ಆಗ್ತಿದೆ.
ಅಂದ್ರೆ ಮುಖ್ಯವಾಗಿ ಇಲ್ಲಿ ಕಾಯಿಲೆ ಇರುವಂತವ್ರು ಇಲ್ಲಿ ಬಂದು ನಿಂಬೆಹಣ್ಣು,
ಖಂಡಿತವಾಗೂ ಆಸ್ಪತ್ರೆಯಲ್ಲಿ ವಾಸಿಯಾಗದೇ ಇರೋಂಥವರು ಸಹ ಬಂದು ಇಲ್ಲಿ ನಮ್ಮ ಹತ್ರ ನಿಂಬೆಹಣ್ಣಿನಿಂದ ಮತ್ತೆ ನಾವು ಒಂದು ನೀರಿನ ಬಾಟ್ಲಲ್ಲಿ ಸದಾಭಸ್ಮ ಹಾಕಿ ಕೊಡ್ತೇವೆ. ಖಂಡಿತವಾಗ ಅವರಿಗೆ ರಿಸಲ್ಟ್ ಬಂದಿದೆ.
ಇದರಿಂದ ಏನು
ಅದು ಬಂದು ಸದಾಭಸ್ಮ ಶಿವನಿಗೆ ಪ್ರಿಯವಾದದ್ದು. ಅದು ನಾವು ಮಂತ್ರವನ್ನು ಹೇಳಿ ಅದಕ್ಕೆ ಇದು ಮಾಡಿಕೊಟ್ರೆ ಖಂಡಿತವಾಗೂ ಅವರಿಗೆ ರಿಸಲ್ಟ್ ಬಂದಿದೆ. ಅಂಥವರು ನಾಳೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದವರು ಸಹ ಹೋಗದೆ ಇದು ಸ್ವಾಮಿ ನಂಬಿ ಬಂದಿದ್ದಕ್ಕೆ ಆ ಸ್ವಾಮಿ ಅವರಿಗೆ ಒಳ್ಳೆಯದನ್ನು ಮಾಡಿದೆ, ನಮಗೆ ಸಹಕರಿಸ್ತಾ ಇದ್ದಾರೆ ಭಕ್ತರು.
ಅಂದ್ರೆ ಮಕ್ಕಳಿಗೂ ಇದಾಗುತ್ತೆ ಅಂತ ಹೇಳಿದ್ರು.
ಖಂಡಿತವಾಗೂ ಚಿಕ್ಕ ಮಕ್ಕಳಿಂದ ಹಿಡಿದು ಬಾಲಗ್ರಹ ಅಂತ ಇರುತ್ತೆ 12 ವರ್ಷದ ಮಕ್ಕಳ ಒಳಗಡೆಗೂ, ಮತ್ತೆ ಪ್ರತಿಯೊಬ್ಬರಿಗೂ ಇರುತ್ತೆ ಇದು. ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಇಲ್ಲಿ ತಡೆ ಹೊಡೆಯೋದನ್ನ ನಾವು ಮಾಡಿಕೊಡ್ತೇವೆ ನಾವು. ಇದು ಅಷ್ಟ ಶನೇಶ್ವರ ದೇವಸ್ಥಾನ ಉದ್ಭವ ಮೂರ್ತಿ. ಇದು ವಿಗ್ರಹ ಬಂದು ಉದ್ಭವ ಮೂರ್ತಿ, ಪಂಚಪಾಂಡವರು ನೆಲೆಸಿರುವಂತಹ ಸ್ಥಳ ಇದು. ಅವರು ಪೂಜೆ ಮಾಡಿದಂಥ ಸ್ಥಳ ಆಗಿರೋದ್ರಿಂದ ವಿಶೇಷವಾಗಿ ಅಷ್ಟ ಶನೇಶ್ವರ ಪ್ರತಿಯೊಬ್ಬ ಭಕ್ತರಿಗೂ ಆ ಸ್ವಾಮಿ ಎಲ್ಲ ವಿಶೇಷವಾದ ಕೆಲಸ ಕಾರ್ಯಗಳನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ದೇವಸ್ಥಾನದಲ್ಲಿ ನಾವು ಇಟ್ಟಿಗೆಯನ್ನು ಹೋಮ ಮಾಡಿ ಇಟ್ಟಿರುವಂತಹ ಇಟ್ಟಿಗೆಯನ್ನು ಸ್ವಾಮಿಯ ಪಾದದಲ್ಲಿ ಸ್ಪರ್ಶ ಮಾಡಿ ಅದಕ್ಕೆ ನಾವು ಅಭಿಷೇಕ ಮಾಡಿ ಸಂಕಲ್ಪ ಮಾಡಿ ಬರುವ ಭಕ್ತರಿಗೆ ಕೊಡ್ತೀವಿ. ವಿಶೇಷವಾಗಿ ಯಾರು ಬಡವರು ಮನೆ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ ಇರ್ತಾರೆ, ಮತ್ತು ಬಾಡಿಗೆ ಮನೆಯಲ್ಲಿರುವಂತಹವರು ಸಹ ಮನೆಯಲ್ಲಿಟ್ಟು ಇಟ್ಟಿಗೆಯನ್ನು ನಂಬಿಕೆಯಿಂದ ಆ ಇಟ್ಟಿಗೆಗೆ ಪೂಜೆ ಮಾಡಿದರೆ ಖಂಡಿತವಾಗೂ ಅವರಿಗೆ ಒಂದು ವರ್ಷದೊಳಗೆ ಮನೆ ಕಟ್ಟುವ ಯೋಗ ಸಿಗುತ್ತೆ. ಹಾಗೂ ವಿಶೇಷವಾಗಿ ಈಗ 3 ವರ್ಷಗಳ ಹಿಂದೆ ಮನೆ ಕಟ್ಟಿ ಅರ್ಧಕ್ಕೆ ನಿಂತಿರುತ್ತೆ, ಅಂತಹ ಭಕ್ತರು ಸಹ ಬಂದು ನಮ್ಮ ದೇವಸ್ಥಾನದಲ್ಲಿ ಈ ಇಟ್ಟಿಗೆಯನ್ನು ತಗೊಂಡೋಗಿ ಇಟ್ಟು ಪೂಜೆ ಮಾಡಿದರೆ ಖಂಡಿತವಾಗೂ ಅವರಿಗೆ ಮನೆ ಕಟ್ಟೋ ಯೋಗ ಬರುತ್ತೆ.
ಇಲ್ಲಿ ಇಷ್ಟೊಂದು ತಾಮ್ರದ ಇದು ಇದೆ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಿ.
ಇದು ವಿಶೇಷವಾಗಿ ಹಿಂದಿನ ಕಾಲದಲ್ಲಿ ಬರ್ತಾ ಇದ್ದಂಥದ್ದು. ಅದು ರಾಜ ಮಹಾರಾಜರಾಗಿರ್ಬೋದು, ಅವರೆಲ್ಲ ಪತ್ರಗಳನ್ನು ಬರೀಬೇಕಾದ್ರೆ ಸ್ವಾಮಿಗಳಿಗೆ ಅದರ ತಾಮ್ರದ ತಗಡಿನ ಮುಖಾಂತರ ಅವರು ವಿಶೇಷವಾಗಿ ಅವ್ರ ಕಷ್ಟಗಳೇನೇ ಇದ್ರೂ ಸಹ ಅದನ್ನು ಬರೆದು ಸ್ವಾಮಿಯ ಪಾದಕ್ಕೆ ಇಟ್ಟು ಅದನ್ನು ನಂಬಿಕೆಯಿಂದ, ಅದು ಏನೇ ವಿಷಯ ಆಗಿರ್ಬೋದು, ಒಳಗಡೆ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಒಂದು ಸ್ಥಳ ಖರೀದಿ ಆಗಿರ್ಬೋದು, ಕೆಲಸದ್ದಾಗಿರ್ಬೋದು, ಏನೇ ವಿಚಾರವಿದ್ರೂ ಸಹ ಅವ್ರ ಮನಸ್ಸಲ್ಲಿ ಏನಿರುತ್ತೆ ನಮಗೆ ತಿಳಿದಿರೋದಿಲ್ಲ. ಆದರೆ ಅಂಥ ವ್ಯಕ್ತಿಗಳು ಬಂದು ಇಲ್ಲಿ ಕೆಲಸ ನಮಗೆ ಬೇಕು ಅಂತ ಕೇಳಿ ಬರೆದು ಹೋಗಿರೋರಿಗೆ ಅವ್ರಿಗೆ ಖಂಡಿತವಾಗೂ ಕೆಲಸ ಸಿಕ್ಕಿದೆ. ಅದು ಸರ್ಕಾರಿ ಕೆಲಸ, ಖಾಸಗಿ ಕೆಲಸ, ಅವ್ರು ಇಷ್ಟಪಟ್ಟಂಥದ್ದು ಸಹ ಆಗಿದೆ. ಮತ್ತು ಮದುವೆ ವಿಚಾರದಲ್ಲಿ ಬಂದರೆ ನಮಗೆ ಇಂತಹ ಹೆಣ್ಣು ಬೇಕು ಅಂತ ಒಂದು ಹುಡುಗ, ವಯಸ್ಸಿಗೆ ಬಂದಿರೋ ಹುಡುಗ ಅಥವಾ ಪತ್ರದಲ್ಲಿ ಬರೆದು ಹಾಕಿದ್ರು ಸಹ ಅಂಥವ್ರಿಗೂ ರಿಸಲ್ಟ್ ಬಂದಿದೆ. ಮತ್ತು ಒಂದು ಹೆಣ್ಣು ಸಹ ಬಂದು ನಮಗೆ ಇಂತಹ ಹುಡುಗ ಒಳ್ಳೆ ನಮಗೆ ಸಿಗಬೇಕು, ಓದಿರುವಂತಹ ಹುಡುಗನೇ ಸಿಗಬೇಕು ಅಂತ ಅಂಥವ್ರಿಗೂ ಸಹ ಮಾಡಿಕೊಡ್ತಾ ಇದೆ ಮೇಡಮ್.
ಮತ್ತೆ ಮಕ್ಕಳ ಫಲಕ್ಕೂ ಇದಾಗ್ತದೆ.
ಮಕ್ಕಳ ಫಲಕ್ಕೂ ಆಗುತ್ತೆ ಇದು. ವಿಶೇಷವಾಗಿ ಮಕ್ಕಳ ಫಲಕ್ಕೆ, ದೋಷಕ್ಕೆ, ಅದು ವ್ಯಾವಹಾರಿಕ ಅಂದರೆ ಜಮೀನು ವಿಷಯ ಆಗಿರ್ಬೋದು, ಭಾಗ ಬರದೇ ಇರುತ್ತೆ ಅಣ್ಣ ತಮ್ಮಂದ್ರಲ್ಲಿ, ಅಂಥವರು ಸಹ ಅವರ ಹೆಸರನ್ನು ಬರೆದು ಆ ಸ್ವಾಮಿಗೆ ಅರ್ಪಿಸಿದರೆ ಅದು ಯಾವುದೋ ಮುಖಾಂತರವಾಗಿ ಆ ಸ್ವಾಮಿ ಅವರಿಗೆ ಯಾವುದೇ ಅಡೆತಡೆ ಇಲ್ಲದಂಗೆ ಅಣ್ಣ ತಮ್ಮಂದ್ರಿಗೆ ಭಾಗ ಕೊಡೋ ಥರ ಮಾಡಿಕೊಡ್ತಾ ಇದೆ.
ಮತ್ತೆ ಮುಖ್ಯವಾಗಿ ಇನ್ನೊಂದು ಹೇಳ್ಬೇಕು ನೀವು, ಆ ಶನಿ ದೋಷ ಅಂತ ತುಂಬಾ ಜನ ನರಳ್ತಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಅದ್ರ ಬಗ್ಗೆ ಹೇಳೋದಾದ್ರೆ ಒಂದು
ಶನಿ ದೋಷ ಅಂತ ಹೇಳಿದಾಗ ಖಂಡಿತವಾಗೂ ಈಗಿನ ಇದರಲ್ಲಿ ಟೆಕ್ನಾಲಜಿಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಮೊಬೈಲ್ ಇದೆ. ಮೊಬೈಲಲ್ಲಿ ಎಲ್ಲ ಪ್ರತಿಯೊಂದು ಇದರಲ್ಲೂ ಬರ್ತಾ ಇದೆ. ಅದರಲ್ಲಿ ವಿಷಯ ತಿಳ್ಕೊಂಡ್ರೆ ನಂಬಿಕೆ ಇರಬೇಕು, ಒಂದು ಸ್ವಾಮಿಯ ಮೇಲೆ ನಂಬಿಕೆ ಇರಬೇಕು. ನಮ್ಮ ಶನೇಶ್ವರ ಪವಾಡ ಪುರುಷರಾಗಿರೋದ್ರಿಂದ ನೀವು ನೋಡ್ಬೋದು ಭಕ್ತರು ಯಾವ ರೀತಿ ಬರ್ತಾ ಇದ್ದಾರೆ, ಸಹಕರಿಸ್ತಾ ಇದ್ದಾರೆ ಅಂತ ಹೇಳಿ ಪ್ರತಿಯೊಂದು ಪವಾಡಗಳನ್ನು ಮಾಡಿಕೊಡ್ತಾ ಇರುವಂಥ ನಮ್ಮ ಅಷ್ಟ ಶನೇಶ್ವರ ಸ್ವಾಮಿ ಖಂಡಿತವಾಗೂ.
ಬೇರೆ ಸ್ಟೇಟ್ ಕಡೆ ಇದ್ದಾರು ಬರ್ತಾ ಇದ್ದಾರೆ ಇಲ್ಲಿಗೆ.
ಹೌದು, ಖಂಡಿತವಾಗೂ ಕರ್ನಾಟಕ, ಮೈಸೂರು, ಹುಬ್ಳಿ, ಧಾರವಾಡ, ಹೈದ್ರಾಬಾದು, ಚೆನ್ನೈ, ಕೊಯಮತ್ತೂರು, ಕೇರಳ, ಈಗ ಮತ್ತೆ ಒಬ್ಬರು ದುಬೈಯಿಂದನೂ ಬರೋದಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಅದಕ್ಕೂ ಸಹಕರಿಸ್ತಾ ಇದ್ದೀವಿ.
ಹೆಸರು ಚಂದ್ರಶೇಖರ್ ಅಂದ್ಬಿಟ್ಟು, ನಾವು ಉಚ್ಚಿನಪಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ಇದು ನಂದು ಫೋರ್ತ್ ಟೈಮು. ನಾನು ಬೇಡ್ಕೊಂಡಿರೋದೆಲ್ಲ ಒಳ್ಳೆಯದೇ ಆಗೈತೆ. ಮತ್ತು ನಾನು ಫ್ಯಾಮಿಲಿಯಲ್ಲಿ ಹೇಳಿ ಕನ್ವಿನ್ಸ್ ಮಾಡಿ ಕರ್ಕೊಬಂದಿದ್ದೀನಿ. ಅವರು ಬೇಡ್ಕೊಂಡವ್ರೆ. ಇನ್ನೂ ಒಳ್ಳೇದಾದರೆ ನಾನು ಇನ್ನೂ ತುಂಬ ಜನ ಕರ್ಕೊಬರ್ತೀನಿ. ನಂಗೆ ನಡೆದಿರೋದೆಲ್ಲ ಒಳ್ಳೇದೇ ನಡೆದೈತೆ, ಒಳ್ಳೆ ಐತೆ. ನಂಗೆ ರಿಸಲ್ಟ್ ಒಳ್ಳೆ ರಿಸಲ್ಟ್ ಬಂದಿದೆ. ಕಟ್ಟಿದ್ದೀನಿ, ಫಸ್ಟ್ ಟೈಮ್ ಬಂದು ಕಟ್ಟಿದ್ದೆ. ಆಮೇಲೆ ಮತ್ತೆ ಇದು ನಂದು ಫೋರ್ತ್ ಟೈಮ್ ಬಂದಿದ್ದೀನಿ. ಫಸ್ಟು ಒಂದು 2 ಮಂತ್ಸ್ ಬ್ಯಾಕ್ ನಾನು ಫುಲ್ ಡಿಪ್ರೆಷನ್ ಆಗಿದ್ದೆ. ಬಟ್ ನಾನು 1 ಮಂತಿಂದ ಫುಲ್ ಪೀಸ್ಫುಲ್ ಆಗಿದ್ದೀನಿ. ನನಗೀಗ ಹ್ಯಾಪಿ ಲೈಫ್ ಆಗಿದ್ದೀನಿ, ಏನೂ ತೊಂದರೆ ಇಲ್ಲ, ಹ್ಯಾಪಿಯಾಗಿದ್ದೀನಿ ಸರ್. ಆಮೇಲೆ ನಾನು ಮನೇಲಿ ಹೇಳ್ತಿ ನಮ್ಮ ಅಕ್ಕನ ಅವ್ರು ಕರ್ಕೊಬಂದಿದ್ದೀನಿ ಸರ್. ಈಗ ನೆಕ್ಸ್ಟ್ ಟೈಮು ನಮ್ಮ ಅಮ್ಮ ನಮ್ಮ ಅಪ್ಪನ ಅವ್ರನ್ನೆಲ್ಲ ಕರ್ಕೊಬರ್ತೀನಿ ಸರ್.
ಗುರುಗಳೇ, ಮತ್ತೆ ಮುಖ್ಯವಾಗಿ ಈ ಕಪ್ಪು ದಾರ ಬನ್ನಿ ಮರ ಕಟ್ಟೋದ್ರಿಂದ ಏನ್ ಉಪಯೋಗ ಇದೆ?
ಇದು ವಿಶೇಷವಾಗಿ ಸ್ವಾಮಿಗೆ ಕಪ್ಪು ಬಟ್ಟೆ, ಕಪ್ಪು ವಸ್ತ್ರಗಳು ತುಂಬ ವಿಶೇಷವಾಗಿರುತ್ತೆ. ಅದರಲ್ಲೂ ನೀವು ಸ್ವಾಮಿ ಎಲ್ಲಿ ನೆಲೆಸಿರ್ತಾರೋ ಅಲ್ಲಿ ಬನ್ನಿ ಮರ ಪ್ರತಿ ದೇವಸ್ಥಾನದ ಹತ್ರ ಇರುತ್ತೆ. ವಿಶೇಷವಾಗಿ ಇದರ ಸಂಕೇತ ಇದು ಕಪ್ಪು ದಾರದಲ್ಲಿ ನಾವು 8 ಗಂಟನ್ನು ಹಾಕಿರ್ತೀವಿ. ಅಷ್ಟ ಶನೇಶ್ವರ ಅಂದರೆ 8 ದಿಕ್ಕಿನಿಂದನೂ ಆ ಸ್ವಾಮಿ ರಕ್ಷಕರಾಗಿ ಅವರ ಕೋರಿಕೆಗಳನ್ನು ಯಾವುದೇ ದಿಕ್ಕಿಗೆ ಪ್ರಯಾಣ ಮಾಡಿದರು, ಯಾವುದೇ ದಿಕ್ಕಲ್ಲಿ ಅವರು ವಿಜಯವನ್ನು ಸಾಧನೆ ಮಾಡಬೇಕು ಅಂತ ಹೋದಾಗ ಹೊರಟಾಗ ಇದನ್ನು ನಾವು ಇಲ್ಲಿ ಕಟ್ಟಿ ಅವರ ಸಂಕಲ್ಪವನ್ನು ಮುಡಿಯಾಗಿ ಕಟ್ಟಿ ಅವರು ಹೊರಟ್ರೆ ಅವರಿಗೆ ವಿಜಯವನ್ನು ತಂದು ಕೊಡ್ತಾ ಇದೆ. ಅಂಥ ವ್ಯಕ್ತಿಗಳು ಸಹ ನಮ್ಮಲ್ಲಿ ಬಂದು ನಮಗೆ ಸಂತೋಷ, ನಮಗೆ ಪ್ರತಿಯೊಂದು ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ.
ಅಂದ್ರೆ ಅವ್ರ ಮನ್ಸಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡ್ ಕಟ್ಟಿದ್ರು ಈಡೇರುತ್ತೆ.
ಖಂಡಿತವಾಗೂ ಇದು ನೀವು ನೋಡಬಹುದು, ಮೊದಲಿನ ಇದಕ್ಕೂ ಈಗ ಎಷ್ಟು ಇದಾಗಿದೆ ಅಂತಂದರೆ ಪ್ರತಿದಿನ ಬರ್ತಾರೆ ಇಲ್ಲಿ. ಶನೇಶ್ವರ ಸ್ವಾಮಿಗೆ ಅಂದರೆ ಶನಿವಾರ ವಿಶೇಷವಾಗಿರುತ್ತೆ. ಹಾಗೂ ಪ್ರತಿದಿನ ಅದು ಅನ್ನದಾನ ಸಹ ಇರುತ್ತೆ. ಶನಿವಾರ ಪ್ರತಿದಿನ ಇರುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ ಪ್ರತಿದಿನವೂ 7 ಗಂಟೆಯಿಂದ ಸಂಜೆ 7 ಗಂಟೆ ತನಕ ನಮ್ಮ ದೇವಸ್ಥಾನ ಓಪನ್ನಲ್ಲಿರುತ್ತೆ. ಬರುವ ಭಕ್ತರಿಗೆ ನಾವು ಸಹಕರಿಸ್ತೀವಿ. ನಾವು ನಮ್ಮ ಪೂಜಾರಿಗಳಿರ್ತಾರೆ, ಅವರು ಸಹ ಸಹಕರಿಸ್ತಾರೆ. ಅವರು ಅವ್ರಿಗೆ ಏನು ಬೇಕಾಗಿದೆ ಅಂತ ವಸ್ತುವನ್ನು ಕೇಳಿದಾಗ ಅಂಥ ವಸ್ತುವನ್ನು ಕೊಟ್ಟು ನಾವು ಅವ್ರ ಕೈಯಲ್ಲಿ ಏನು ವಿಷಯ ತಿಳಿಸ್ಕೊಳ್ಬೇಕು ಅದನ್ನು ತಿಳಿಸ್ಕೊಡ್ತಾ ಇದ್ದೇವೆ.
ಅಂದ್ರೆ ಮುಖ್ಯವಾಗಿ ಇಲ್ಲಿ ನಾಗದೋಷ ಪರಿಹಾರ ಇದೆ.
ಖಂಡಿತವಾಗಿ ಇದೆ. ನಾಗದೋಷ ಅಂದರೆ ನೀವು ನೋಡ್ಬೋದು, ಅಲ್ಲಿ 8 ಸರ್ಪಗಳಿದೆ. ಇಲ್ಲಿ ನೀವು ನೋಡಬಹುದು, ವಿಶೇಷವಾಗಿ 8 ಸರ್ಪಗಳಿದೆ. ಅಂದರೆ ಅಷ್ಟಶನೇಶ್ವರ 8 ದಿಕ್ಕಿನಿಂದ ಸಹ ಆ ಸ್ವಾಮಿಯ ರಕ್ಷಣೆ ಇರುತ್ತೆ. ಎಲ್ಲ ದಿಕ್ಕಿನಲ್ಲೂ ವಿಶೇಷವಾಗಿ 8 ಸರ್ಪಗಳಿರುವ ಕಾರಣ ಅದು ಪ್ರತಿಯೊಂದು ಯಾವುದೇ ಒಂದು ಒಳಗಡೆಗೆ ಕೆಟ್ಟ ದೃಷ್ಟಿಯನ್ನು ತಗೊಳ್ಳೋದಿಲ್ಲ. ಅವರು ಒಂದು ನಾವು ಏನು ಕೆಲಸ ಕಾರ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ವಿಜಯ ತಂದ್ಕೊಡೋದಕ್ಕೆ ಆ ಸ್ವಾಮಿ 8 ದಿಕ್ಕಲ್ಲೂ ರಕ್ಷಕರಾಗಿರ್ತಾರೆ. ಇದರಿಂದ ನಾಗದೋಷ ಸಹ ಪರಿಹಾರ ಆಗುತ್ತೆ. ಇದನ್ನು ನಾವು ಹೋಮ ಮುಖಾಂತರ ನಾವು ಮಾಡಿಕೊಡ್ತೇವೆ. ವಿಶೇಷವಾಗಿ ಇನ್ನೂ ನೋಡ್ಬೋದು, ಶಿವ ಈ ಸ್ವಾಮಿ ಅಷ್ಟಶನೇಶ್ವರ ಅಂದರೆ ಸ್ವಾಮಿ ಎಲ್ಲ ಬಲಭಾಗದಲ್ಲಿ ಅಭಿಷೇಕ ಮಾಡಿದ್ರೆ ಸ್ವಾಮಿಗೆ ಎಡಭಾಗದಲ್ಲಿ ನಿಂತು ಬಲಕ್ಕೆ ತೀರ್ಥವನ್ನು ಹೊರಗಡೆ ಬರುತ್ತೆ. ನಮ್ಮ ವಿಶೇಷವಾಗಿ ಸ್ವಾಮಿಯ ಬಲಕ್ಕೆ ಬರುತ್ತೆ. ಇದ್ರ ಸಂಕೇತ ಈ ಸ್ವಾಮಿ, ಆ ಸ್ವಾಮಿಯ ಶನೇಶ್ವರ ಸ್ವಾಮಿ ಪೂಜೆ ಮಾಡುವಾಗ ಆ ಸ್ವಾಮಿಯೇ ಸುತ್ತಿ ಬಂದು ನೆಲೆಸಿರುವಂಥದ್ದು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದನ್ನು ಮಾಡಿಕೊಡ್ತಾ ಇದೆ.
ಅಂದ್ರೆ ಎಷ್ಟೋ ಜನ ಸ್ವಾಮಿ ದರ್ಶನ ಮಾಡ್ಬಿಟ್ಟು ಪ್ರದಕ್ಷಿಣೆ ಹಾಕುವಂತ ಪದ್ಧತಿ ಇದೆ.
ಖಂಡಿತವಾಗೂ ಇಲ್ಲಿ ವಿಶೇಷವಾಗಿ ಶನೇಶ್ವರ ಸ್ವಾಮಿಗೆ 11 ಪ್ರದಕ್ಷಿಣೆ, ಮತ್ತು ಶನೇಶ್ವರ ಈಶ್ವರನಿಗೆ 5 ಪ್ರದಕ್ಷಿಣೆ, ಮತ್ತು ಅಶ್ವತ್ಥ ಮರ ಅಂತ ಹೇಳ್ತೀವಿ, ಆ ನಾಗದು ದೋಷದ್ದು ಏನೇ ಇದ್ರೂ ಸಹ ಅದಕ್ಕೂ ಸಹ 11 ಪ್ರದಕ್ಷಿಣೆ ಮಾಡಬಹುದು. ಹಾಗೂ ನಮ್ಮ ಬನ್ನಿ ಮರಕ್ಕೂ ಅಷ್ಟೇ, ಇದಕ್ಕೆ 3 ಯಾರು ದಾರವನ್ನು ಕಟ್ಟಿ ವಿಶೇಷವಾಗಿ ಅವ್ರ ಕೋರಿಕೆ ಮನಸ್ಸಲ್ಲಿ ಏನಿದೆ ತಿಳ್ಕೊಳ್ತಾರೋ ಅವರು 8 ಪ್ರದಕ್ಷಿಣೆ ಮಾಡಬೇಕು.
8 ಪ್ರದಕ್ಷಿಣೆ
ವಿಶೇಷವಾಗಿ 8 ಪ್ರದಕ್ಷಿಣೆ ಮಾಡಬೇಕು ಅದಕ್ಕೆ. ಯಾಕೆಂದರೆ 8 ಗಂಟನ್ನು ಹಾಕಿರ್ತೇವೆ. ಅದು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಅದು ವಿಜಯವನ್ನು ತಂದು ಕೊಡ್ತಾ ಇದೆ.
ಅಂದ್ರೆ ಮುಖ್ಯವಾಗಿ ನನಗೆ ಎಷ್ಟೊಂದ್ ಜನ ಬಂದು ಭಕ್ತಾದಿಗಳು ಕೇಳಿದ್ರು, ಮೇಡಮ್ ನೀವು ಮೀಡಿಯಾದವರು, ಇಲ್ಲಿನ ಪದ್ಧತಿ ಏನು ಅಂದ್ರೆ ಇಲ್ಲಿ ವಿಶೇಷವಾಗಿ ಏನು ಮಾಡಿದ್ರೆ ನಮ್ಗೆ ಫಲ ಸಿಗುತ್ತೆ ಅನ್ನೋದು ಅವ್ರ ಕನ್ಫ್ಯೂಷನ್ ಇದೆ.
ಹೌದು,
ಅದ್ರ ಬಗ್ಗೆ ಮುಖ್ಯವಾಗಿ ತಿಳಿಸ್ಕೊಟ್ಬಿಡಿ.
ಇಲ್ಲಿ ಪ್ರತಿಯೊಂದು ಅನಾರೋಗ್ಯದ ಸಮಸ್ಯೆ, ಮಕ್ಕಳ ಫಲ, ಮದುವೆ ವಿಚಾರವಾಗಿ, ಕೋರ್ಟ್ ಕೇಸು, ಜಮೀನು ವಿಚಾರವಾಗಿ, ಮನೆ ಕಟ್ಟುವ ವಿಚಾರವಾಗಿ ಪ್ರತಿಯೊಂದಕ್ಕೂ ನಾಗದೋಷ, ಕುಜದೋಷ, ರಾಹುಕೇತು ದೋಷ, ಶನಿ ದೋಷ, ಗುರು ದೋಷ, ಶುಕ್ರದು 7 9 ನವಗ್ರಹಗಳ ದೋಷ ಪರಿಹಾರವನ್ನು ಸಹ ನಾವು ಇಲ್ಲಿ ಪೂಜೆ ಮಾಡಿ ಕೊಡ್ತೇವೆ. ಪ್ರತಿಯೊಬ್ಬರು ಯಾರೇ ವಿಶೇಷವಾಗಿ ಅವ್ರು ಬಂದರೆ ಅವರು ನಮ್ಮಲ್ಲಿ ಕೇಳ್ಕೊಳ್ಬೇಕು. ವಿಶೇಷವಾಗಿ ಕೆಲವರು ಬರ್ತಾರೆ, ನಮಸ್ಕಾರ ಮಾಡಿ ಹೋಗ್ತಾರೆ. ನಾವು ಹೇಳ್ತೀವಿ ಭಕ್ತರನ್ನು ಕರೆಸಿ ಇನ್ನೂ ಹೆಚ್ಚು ಜನ ಬರಬೇಕು ನಮ್ಮ ಕ್ಷೇತ್ರಕ್ಕೆ, ಈ ಸ್ವಾಮಿಯ ಪವಾಡವನ್ನು ಇನ್ನೂ ವಿಶ್ವಕ್ಕೆ ತಿಳಿಸ್ಬೇಕು ಅಂತ ನಮ್ಮ ಆಸೆ.
ಮತ್ತೆ ಕಾಯಿ ಸಂಕಲ್ಪ ಮಾಡೋದ ಇಲ್ಲ ದೇವ್ರಿಗೆ ಇಲ್ಲಿ ಬನ್ನಿ ಮರಕ್ಕೆ ದಾರ ಕಟ್ಟೋದ, ಅದ್ರ ಬಗ್ಗೆನೂ ಕೇಳ್ತಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಹೇಳೋದಾದ್ರೆ ಇದು ಮನಸ್ಸಿನ ಕೋರಿಕೆ. ಬನ್ನಿ ಮರದ್ದು ಬಂದು ಅದು ವಿಶೇಷವಾಗಿ ವಿಜಯದಶಮಿಯಲ್ಲಿ ಆ ಸೊಪ್ಪನ್ನು ತೆಗೆದು ವಿಶೇಷವಾಗಿ ಮೈಸೂರು ಪ್ರಾಂತ್ಯ ಎಲ್ಲ ಕಡೆನೂ ಮಾಡ್ತಾರೆ. ವಿಶೇಷವಾಗಿ ಅದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿದರೆ ಭಾಳ ಬಂಗಾರ ಆಗುತ್ತೆ ಅಂತಾರೆ. ಅದಕ್ಕೋಸ್ಕರ ಆ ಪ್ರಕೃತಿ ಮಾತೆಯ ಒಂದು ವಿಶೇಷವಾದ ಕಪ್ಪು ದಾರವನ್ನು ಕಟ್ಟಿದರೆ ಖಂಡಿತವಾಗೂ ಅವರು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲವೂ ಸಕ್ಸಸ್ ಮಾಡಿಕೊಡುತ್ತೆ, ವಿಜಯವಾಗುತ್ತೆ.
ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ನೀಡಿದೆ.
ಧನ್ಯವಾದ.
ನಮ್ಮ ಹೆಸರು ವಿಜಯ್ ಅಂತ, ಹೆಬ್ಬಗೋಡಿಂದ ಬರ್ತಾ ಇರೋದು, ಮೂರನೇಕಿಂದ ಬರ್ತಾ ಇರೋದು. ಪರವಾಗಿಲ್ಲ ಅನಿಸ್ತಾ ಇದೆ, ಕೆಲಸ ಪರವಾಗಿಲ್ಲ. ಸ್ವಾಮಿ ನಂಬ್ಕೊಂಡ್ ಬಂದಿದ್ದೀವಿ, ನಂಬ್ಕೊಂಡು ಬಂದಮೇಲೆ ಪರವಾಗಿಲ್ಲ ಕೆಲಸ. ಇದು ಸ್ವಲ್ಪ ಸ್ವಲ್ಪ ಕೆಲಸ ಆಗ್ತಿದ್ದಾವೆ. ಇಲ್ಲ, ಕಾಯಿ ಕಟ್ಟೋದು ಕಟ್ತಾ ಇದ್ದೀವಿ, ಪರವಾಗಿಲ್ಲ. ಕಾಯಿ ಕಟ್ತಾ ಅಂದ್ರೆ ಸ್ವಲ್ಪ ಪರವಾಗಿಲ್ಲ. ಸಮಸ್ಯೆ ಇತ್ತು, ಹಣಕಾಸಿನ ಸಮಸ್ಯೆ ಇತ್ತು, ಸ್ವಲ್ಪ ಪರವಾಗಿಲ್ಲ ಈಗ. ಈಗ ಬಂದೋದ್ಮೇಲೆ ಸ್ವಾಮಿ ನಂಬ್ಕೊಂಡಾದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಈಗ. ಸ್ವಾಮಿ ಎಲ್ಲ ಸರಿ ಮಾಡ್ಕೊಡ್ತಾ ಇದ್ದಾನೆ. ಇನ್ನೊಂದು ನೋಡೋಣ, ಇನ್ನೊಂದು 7 ದಿವಸ ಕಟ್ಟಬೇಕು ಅಂತ ಹೇಳಿದ್ದಾರೆ, ಕಟ್ಟೋಣ ಅಂತ ನೋಡ್ತಿದ್ವಿ. ಪರವಾಗಿಲ್ಲ, ಸ್ವಾಮಿ ಶಕ್ತಿ ಇದೆ, ನಂಬಿ ಬರ್ಬೋದು.